ಕೇಳಿ ಮಹಾಜನರೇ, ಇದು ಸ್ಫೋಟಕವಾದಂತಹ ಸ್ಟೋರಿ. ಕರ್ನಾಟಕದಲ್ಲಿ ಹನಿ ಟ್ರಾಪ್ ಅಲ್ಲೋಲ ಕಲ್ಲೋಲ. ವಿಧಾನಸೌಧದಲ್ಲಿ ಬೆಳಗ್ಗೆಯಿಂದಲೂ ಕೂಡ ಸಿಡಿಯದ್ದೇ ಚರ್ಚೆ. ಅಯ್ಯೋ ನಂದೋಯ್ತು ನಂದೋಯ್ತು ಅಂತ ಆ ಮಂತ್ರಿಯ ಗೋಳಾಟ. ಸಿಎಂ ಹೋಮ್ ಮಿನಿಸ್ಟರ್ ಬಳಿ ಗೋಳಾಡ್ತಿರುವಂತಹ ಮಂತ್ರಿ ಹನಿ ಟ್ರಾಪ್ ಆದ್ಮೇಲೂ ಧೈರ್ಯವಾಗಿದ್ದ ಆ ಮಂತ್ರಿ ಈಗ ಸಿಡಿ ಪ್ರಿಂಟ್ ಆಗಿರೋ ಸುದ್ದಿ ಕೇಳಿ ಮಂತ್ರಿ ಕಂಗಾಲಾಗಿದ್ದಾರೆ. ಯಾವುದೇ ಕ್ಷಣದಲ್ಲಿ ರಿಲೀಸ್ ಆಗುತ್ತೆ ಮಂತ್ರಿಯ ಸಿಡಿ. ಸರ್ಕಾರಕ್ಕೆ ಮಂತ್ರಿ ಸಿಡಿ ರಿಲೀಸ್ ಬಗ್ಗೆ ಸ್ಪಷ್ಟ ಮಾಹಿತಿ. ಎಷ್ಟೊತ್ತಿಗೆ, ಎಲ್ಲಿ, ಯಾವಾಗ ರಿಲೀಸ್ ಆಗುತ್ತೆ ಗೊತ್ತಾ? ಯಾವಾಗ ಬೇಕಾದ್ರೂ ಆಗ್ಬೋದು. ಹನಿ ಟ್ರಾಪ್ಗೆ ಒಳಗಾಗಿರೋ ಆ ಮಂತ್ರಿ ಯಾರು? ಹಾಗಾದ್ರೆ ಹನಿ ಟ್ರಾಪ್ ನಡೆದಿರೋದು ಎಲ್ಲಿ? ವಿಡಿಯೋದಲ್ಲಿ ಯಾರಿದ್ದಾರೆ? ಹನಿಬಿ ಅಂತ ಮಕರಂದ ಕೊಟ್ಟು ಜೇನು ಕಕ್ಕಿಸಿದ್ದು ಹೇಗೆ? ಮಕರಂದದ ಆಸೆಗೆ ಬಿದ್ದ ಮಂತ್ರಿ ನೆಕ್ಸ್ಟ್ ಮಾಡಿದ್ದಾದ್ರೂ ಏನು? ಹಸಿ ಹಸಿ ಸಿಡಿ ಬಿಸಿ ಬಿಸಿಯಾಗಿ ಸೇಲ್ ಆಗುತ್ತಾ? ಸೋಮವಾರದಷ್ಟೊತ್ತಿಗೆ ಆ ಮಂತ್ರಿ ರಾಜೀನಾಮೆ ಫಿಕ್ಸ್. ಹಾಗಾದ್ರೆ ಆ ಮಂತ್ರಿ ಯಾರು? ಬಿಟಿವಿ ಬಿಚ್ಚಿಡ್ತಾ ಇದೆ ಮಂತ್ರಿಯ ಹನಿ ಟ್ರಾಪ್ ನ ಫುಲ್ ಸ್ಟೋರಿ. ಇದನ್ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಇಷ್ಟು ಡೀಟೇಲ್ ಆಗಿ ಹೇಳೋ ದಮ್ಮಿರೋದು ನಮಗ್ ಮಾತ್ರ. ಏನ್ ಹೇಳಿ, ಒನ್ಸ್ ಅಗೇನ್ I repeat, ಇಷ್ಟು ಡೀಟೇಲ್ ಆಗಿ ಹನಿ ಟ್ರಾಪ್ ಬಗ್ಗೆ ಹೇಳೋ ದಮ್ ಇರೋದು ನಮಗ್ ಮಾತ್ರ. ಸೊ ಹನಿ ಟ್ರಾಪ್ ಯಾರಿಗಾಯ್ತು, ಯಾವ ಮಂತ್ರಿಗಾಯ್ತು? ಹೌದು, ಆ ಮಂತ್ರಿ ಹೇಳ್ಕೊಂಡ್ರು ನಂಗೆ ಹನಿ ಟ್ರಾಪ್ ಆಯ್ತು ಅಂತ. ಆದ್ರೆ ಈಗ CD release ಆಗುತ್ತಲ್ಲ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ CD release ಆಗಬಹುದು. ಸೊ ಅದನ್ನ ಕೇಳಿರುವಂತಹ ಆ ಮಂತ್ರಿ ಸಿಕ್ಕಾಬಟ್ಟೆ ಟೆನ್ಷನ್ ಆಗಿದ್ದಾರೆ. ಹಾಗಾದ್ರೆ ಹನಿ ಟ್ರಾಪ್ಗೆ ಒಳಗಾಗಿರೋ ಆ ಮಂತ್ರಿ ಯಾರು? ಆ CD, honey trap CD ಎಷ್ಟೊತ್ತಿಗೆ, ಎಲ್ಲಿ, ಯಾವಾಗ ರಿಲೀಸ್ ಆಗುತ್ತೆ ಗೊತ್ತಾ? ಸೊ ಸರ್ಕಾರಕ್ಕೆ ಮಂತ್ರಿ ಸಿಡಿಯ ರಿಲೀಸ್ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ CD release ಆಗ್ಬೋದು. ಇದನ್ನ ಕೇಳಿರುವಂತಹ, ಅಂದ್ರೆ ಈಗ CD print ಆಗಿದೆ, ಹನಿ ಟ್ರಾಪ್ CD print ಆಗಿರೋ ಸುದ್ದಿ ಕೇಳಿ ಮಂತ್ರಿ ಕಂಗಾಲಾಗಿದ್ದಾರೆ. ಇದಕ್ಕಿಂತ ಮುಂಚೆ ಹನಿ ಟ್ರಾಪ್ ಆದ್ಮೇಲೆ ಆ ಮಂತ್ರಿ ಧೈರ್ಯವಾಗಿದ್ರು, ಏ ಗುರು ನಂಗೇನಾಗಲ್ಲ, ಯಾರು ಏನ್ ಮಾಡ್ಕೊಂತಾರೆ ಅಂತ ಧೈರ್ಯವಾಗಿದ್ರು. ಆದ್ರೆ ಈಗ ಹನಿ ಟ್ರಾಪ್ CD print ಆಗಿರೋ ಸುದ್ದಿ ಕೇಳಿ ಮಂತ್ರಿ ಕಂಗಾಲಾಗಿದ್ದಾರೆ. ಅಯ್ಯಯ್ಯೋ ಏನ್ ಗೋಳಾಟ ಅಂತ ಕೇಳ್ತೀರಾ? ಸೊ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಮಂತ್ರಿಯ ಹನಿ ಟ್ರಾಪ್ CD release ಆಗುತ್ತೆ. ಅದನ್ನ ನೀವು ಕಾಯ್ಲೇಬೇಕು, ಎಲ್ಲಿ, ಯಾವಾಗ, ಹೇಗೆ ಅಂತ ಹೇಳ್ಬಿಟ್ಟು.